ಎಸ್.ಸಿ.ಪಿ ಟಿ.ಎಸ್.ಪಿ ಅನುದಾನ ಸಮುದಾಯದ ಅಭಿವೃದ್ಧಿಗೆ ಬಳಸಲು ಉಪವಿಭಾಗಾಧಿಕಾರಿ ಸೂಚನೆ. ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳಿಗೆ ಮೀಸಲಿಟ್ಟ ಅನುದಾನವನ್ನು ಅದೇ ಸಮುದಾಯದ ಅಭಿವೃದ್ಧಿಗೆ ಬಳಕೆ ಮಾಡಲಾಗುತ್ತಿದೆ ಎಂದು ಉಪವಿಭಾಗಾಧಿಕಾರಿ ರಾಜೇಶ್ ಅವರು ಹೇಳಿದರು.
ಅನ್ಲಿಮಿಟೆಡ್ ತಗೋಬೋದು. Is there any restriction? There is no restriction. ನರೇಗಾದಲ್ಲಿ ಅವ್ರೇನು ಅಂದ್ರೆ ಇಷ್ಟು ಮ್ಯಾಂಡೇಸ್ ಅಂತ ಕೊಟ್ಟಿರ್ತಾರೆ ಪಂಚಾಯತ್, ಅದರಲ್ಲಿ ಅವ್ರು ಅನ್ಲಿಮಿಟೆಡ್ ಆಗಿ ತಗೋಬೋದು. ಹೇಳಿ ಮೇಡಮ್ ಅವರೇ, ಈಗ ನಿಮ್ಮ PDO ಜೊತೆ ಅಂದ್ರೆ ಯುಟಿಲೈಸ್ ಆಗಿಲ್ಲ ಅಂತ.
ಅಲ್ಲ, ಇದೊಂದು ಆಗಿಲ್ಲ, ಡೈವರ್ಷನ್.
ಇಲ್ಲ, ನಮ್ಮಲ್ಲಿ SSC ಪ್ರಕಾರ ಆಕ್ಷನ್ ಪ್ಲಾನ್ ಎಲ್ಲ ಅಪ್ರೂವ್ ತೊಗೊಂಡ್ಬಿಟ್ಟು.
ಇಲ್ಲಿ ಏನಾಗ್ತಾ ಇದೆ ಹೇಳಿ.
ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಹಾಗೂ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ನೇಮಕಾತಿ ನಿಷೇಧ ಮತ್ತು ಅವರ ಪುನರ್ವಸತಿ ಕುರಿತು ಚಿಕ್ಕಮಗಳೂರು ಕಂದಾಯ ಉಪವಿಭಾಗ ಮಟ್ಟದ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇಲ್ಲ, ಈಗ ಇವ್ರು ಹೇಳಿದ್ರಲ್ಲ ಸರೆಂಡರ್ ಆಗಿದೆ ಅಂತ, ಅದ್ರ ಬಗ್ಗೆ ನಾವು
ಅದು ಇಲ್ಲಲ್ಲ ಸರ್, ಅದು ಟೋಟಲ್ ಹೇಳ್ತಿದ್ದಾರೆ ಸರ್ ಅವರು.
ನಮ್ಮ ಜಿಲ್ಲೆ ನಾವು ನೋಡ್ಬೇಕಾಗತ್ತೆ.
ಅಲ್ಲ, ನಮ್ಮ ಜಿಲ್ಲೆ ಅಂತ ಹೇಳಿ, ನಮ್ಮ ಜಿಲ್ಲೆದು ಯಾವ್ದು ಆ ಕಡೆ
ಜಿಲ್ಲೆಗೆ ನಮಗೆ ಬರಲ್ಲ ಸರ್, ನಮಗೆ ಲಿಮಿಟ್ ಬರಲ್ಲ, ಜಿಲ್ಲೆಗೆ ಸಂಬಂಧಪಟ್ಟದ್ದು ಆ ಥರ ಆಗ್ತಾ ಇರೋದ್ರಿಂದ ಇಲ್ಲಿ ನಾವು
ನಾನೇನ್ ಕೇಳೋದು, TSP ಬಿಟ್ಬಿಡಿ, TSP ದುಡ್ಡೇ ಇಲ್ಲ ಅಂತ ಅನ್ಕೊಳ್ಳಿ. ಆದ್ರೆ ಬೇರೆ ದುಡ್ಡನ್ನಾದ್ರೂ ಈ ಕಡೆ ಹಾಕಿ, ಈ ದುಡ್ಡನ್ನ ಆ ಕಡೆ ಹಾಕ್ತಾ ಇದ್ರಲ್ಲ, ಆ ದುಡ್ಡನ್ನಾದ್ರೂ ಈ ಕಡೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಪಬ್ಲಿಕ್ ಯೂಸಿಗೆ ಅಂತ ಹಾಕಿ ಅಂತ ನಾನು ಕೇಳ್ತಾ ಇರೋದು.
ಅದು ಇದರಲ್ಲೇ ಆಗ್ಬೇಕು ಸರ್, ಸರ್ಕಾರ ಮಟ್ಟದಲ್ಲೇ ಜಿಲ್ಲಾ ಮಟ್ಟದಲ್ಲಿ ಇದರಲ್ಲೇ.
ಅದೇ
ಉಪವಿಭಾಗಾಧಿಕಾರಿಗಳಿಗೂ ಕೂಡ ಡೈರೆಕ್ಷನ್ ಕೇಳಿಕೊಂಡು ಮಿಸ್ಸಿಂಗ್ ಕಡತನ ರಚನೆ ಮಾಡಲಿಕ್ಕೆ ಕೇಳಿದ್ದೀವಿ. ಸೊ ಮಿಸ್ಸಿಂಗ್ ಕಡತಗೆ ಪ್ರಪೋಸಲ್ ಕೂಡ ಕಳಿಸ್ತೀವಿ. ಕಳಿಸಿ ಅದನ್ನು ತದನಂತರದಲ್ಲಿ ಕ್ರಮ ವಹಿಸ್ತೀವಿ.
ನಾವು SCP DSP ಏನಿದೆ ನಾವು ಮಾಡ್ತೀವಿ. DC ಅವ್ರಿಗೆ ಆಕ್ಷನ್ ಪ್ಲಾನ್ ಅಪ್ರೂವ್ ತೊಗೊಂಡು ಮಾಡ್ತೀವಿ ಸರ್. ನಮ್ಮ ಮುನ್ಸಿಪಾಲ್ಟಿ ಸಂಬಂಧಪಟ್ಟ ಗ್ರಾಮ ಪಂಚಾಯತ್.
ಈಗ ಫಸ್ಟ್ ಕೇಸ್ ಇವ್ರಿಗೆ ಹಾಕೋದು, ಈ ಕೇಸ್ ಫಸ್ಟ್ನೇ ಕೇಸ್ ಬುಕ್ ಮಾಡ್ತಾನೆ ಇಲಾಖೆ PDO ಮಾತಾಡ್ತಾರೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ಗಳಾದ ಡಾಕ್ಟರ್ ಸುಮಂತ್, ಬಸವರಾಜ್, ತಾಲೂಕು ಪಂಚಾಯಿತಿ ಇಒ ತಾರನಾಥ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರೇವಣ್ಣ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ದೌರ್ಜನ್ಯ ಸಮಿತಿ ಸದಸ್ಯರುಗಳಾದ ಡಾಕ್ಟರ್ ಶಿವಪ್ರಸಾದ್, ರವೀಂದ್ರ ಮತ್ತು ಅಣ್ಣಾದೊರೆ, ಚಂದ್ರಶೇಖರ್ ಮತ್ತಿತರರು ಸಭೆಯಲ್ಲಿ ಭಾಗವಹಿಸಿದ್ದರು.